ನೇಕಾರರ ಬೆಲೆಯಲ್ಲಿ ರೇಷ್ಮೆ ಸೀರೆಗಳ. ಹೌದು ಫ್ರೆಂಡ್ಸ್, ನಾವಿದ್ದೀವಿ ಬೃಂದಾವನ್ ಸಿಲ್ಕ್ಸ್ ಅನ್ನುವಂತಹ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಹತ್ರ. ಇವರೇ ಬಂದ್ಬಿಟ್ಟು ವಂಶ ಪಾರಂಪರಿಕವಾಗಿ ಕುಲಕಸುಬು ಆಗಿರುವಂತಹ ನೇಕಾರರಾಗಿರ್ತಾರೆ. ಸೊ ಇವ್ರ ಹತ್ರ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ಸೀರೆಗಳನ್ನ, ನೇಯ್ದ ಸೀರೆಗಳನ್ನ ಬಂದ್ಬಿಟ್ಟು ನಾವು ಖರೀದಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸು ಎಲ್ಲದಕ್ಕಿಂತ ಮೇಲಾಗಿ ಪ್ರೈಸು ಟಾಪ್ ನಾಚ್ ಆಗಿರುತ್ತೆ. ವಿಡಿಯೋನ ಫುಲ್ ಆಗಿ ನೋಡಿ, ಖಂಡಿತ ಇದೊಂದು ಬೆಸ್ಟ್ ವಿಡಿಯೋ. ನೀವು ವಿಡಿಯೋನ ಸೇವ್ ಕೂಡ ಮಾಡಿಟ್ಕೊಳ್ಳಿ, ನಿಮಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಅಂಗಡಿ ಎಲ್ಲಿ ಬರುತ್ತೆ ಅಂದರೆ ನಾಯಂಡಹಳ್ಳಿಯಲ್ಲಿ. ಈ ಕಡೆ ನೀವು ನೋಡ್ತಾ ಅಂದ್ರೆ ನಾಯಂಡಹಳ್ಳಿಯಲ್ಲಿ ನಾನು ರೋಡಲ್ಲಿ ನಿಂತಿದ್ದೀನಿ. ಸೊ ಈ ಅಂಗಡಿ ಹೆಸರು ಬಂದ್ಬಿಟ್ಟು ನಿಮಗೆ ಬೃಂದಾವನ್ ಸಿಲ್ಕ್ಸ್ ಅಂತ. ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರು ಕಾಲ್ ಮಾಡಿಬಿಟ್ಟು ಬನ್ನಿ. ಈ ಕಡೆ ನೀವು ನೋಡ್ತಾ ಅಂದ್ರೆ ಬೃಂದಾವನ್ ಸಿಲ್ಕ್ಸ್ ಅಂತ ಸಪ್ತಗಿರಿ ಫ್ಯಾನ್ಸಿ ಸ್ಟೋರಲ್ಲಿ ಇರುತ್ತೆ. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ ಎಲ್ಲ ಸೂಪರ್ ಆಗಿರುತ್ತೆ. ಇವರೇ ಬಂದ್ಬಿಟ್ಟು ಹೋಲ್ಸೇಲ್ ಸಿಲ್ಕ್ ಸ್ಯಾರಿ ಡಿಸ್ಟ್ರಿಬ್ಯೂಟರ್ಸ್ ಆಗಿರ್ತಾರೆ. ತುಂಬ ಅಂಗಡಿಗಳಿಗೆಲ್ಲ ಸಪ್ಲೈ ಮಾಡ್ತಾ ಇದ್ರು. ಸೊ ಬೇರೆ ಅಂಗಡಿಗಳಿಗೆ ಕೊಡೋದಕ್ಕಿಂತ ಡೈರೆಕ್ಟ್ ಆಗಿ ಜನಗಳಿಗೆ ಕೊಡೋಣ ಅಂತ ಒಂದು ಒಳ್ಳೆ ಆಲೋಚನೆ ಮೇರೆಗೆ ಈ ಅಂಗಡಿನ ಓಪನ್ ಮಾಡಿ ಇವರಾಗಿ ಇವರೇ ತಯಾರು ಮಾಡಿ ನಮಗೆ ಸೀರೆಗಳನ್ನ ಕೊಡ್ತಾ ಇದ್ದಾರೆ. ಸೂಪರ್ ಅಲ್ಲ? ಎಸ್, ಈ ಸೀರೆಗಳೆಲ್ಲ ನೀವು ನೋಡ್ತಾ ಇದ್ರ ಮೇಡಮ್ ಬಂದ್ಬಿಟ್ಟು ಸೀರೆಗಳನ್ನೆಲ್ಲ ಮಾಡಿ ಚೆತ್ತಿಡ್ತಾ ಇದ್ರು. ಸೂಪರ್ ಕ್ವಾಲಿಟಿ, ಸೂಪರ್ ಡಿಸೈನ್. ವಿಡಿಯೋನ ಫುಲ್ ಆಗಿ ನೋಡಿ. ಈ ಪ್ರೈಸ್ಗೆ ಈ ಸೀರೆನಾ ಅಂತ ಹೇಳಿ ಎಲ್ಲರೂ ಖುಷಿ ಪಡಬೇಕು ಅಂತ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ನಮಗೆ ಕೊಡ್ತಾ ಇದ್ದಾರೆ. ಕ್ವಾಲಿಟಿ ಎಲ್ಲ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇವರೇ ತಯಾರು ಮಾಡೋದ್ರಿಂದ ಪ್ರೈಸ್ ಬಂದ್ಬಿಟ್ಟು ಅಂದ್ರೆ ಮಿಡಲ್ ಮ್ಯಾನ್ ಪ್ರೈಸ್ ಯಾವುದೂ ಇಲ್ಲದೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲೇ ನಮಗೆ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ವಿಡಿಯೋನ ಫುಲ್ ಆಗಿ ನೋಡ್ಕೊಂಡ್ ಬನ್ನಿ. ಹಲೋ ಮ್ಯಾಮ್, ನಮಸ್ಕಾರ.
ನಮಸ್ತೆ ಮೇಡಮ್, ನಮ್ದು ಬೃಂದಾವನ್ ಸಿಲ್ಕ್.
ಹೇಳಿ. ಹಾ ಹಾ
ಬೇಸಿಕಲಿ ನಾವು ವೀವರ್ಸು.
ಓಕೆ.
ಇದು ನಮ್ದು ವೀವಿಂಗು, ನಮ್ದು ಕುಲಕಸುಬು. ಸೊ ನಾವಿಲ್ಲಿ ಹೋಲ್ಸೇಲ್ಗೆ ಸ್ಯಾರಿಗಳನ್ನ ಸಪ್ಲೈ ಮಾಡ್ತಾ ಇದ್ದೀವಿ.
ಹಾ ಹಾ ಹಾ
ಎಲ್ಲ ಫುಲ್ಲು ಇವತ್ತು ನಾನು ಏನೇನು ಸ್ಯಾರಿ ತೋರಿಸ್ತೀನೋ ಅದೆಲ್ಲ ಫುಲ್ಲು ಹೋಲ್ಸೇಲ್ ರೇಟಲ್ಲಿ ಇರುತ್ತೆ. So first starting ಪ್ರೈಸ್ನ ನಾನು ತೋರಿಸ್ತಾ ಹೋಗ್ತೀನಿ ಇವತ್ತು.
okay okay. So friends, direct weavers ಹತ್ರ ಅಂದ್ರೆ ನೇಕಾರರ ಹತ್ರ ಸೀರೆಗಳನ್ನ ಖರೀದಿ ಮಾಡೋಣ ಅಂತ ಅಂದ್ಬಿಟ್ಟು ನಾವಿವತ್ತು ಬಂದಿರೋದೇ ಬಂದ್ಬಿಟ್ಟು ಬೃಂದಾವನ್ ಸಿಲ್ಕ್ಸ್ ಅಂತ. ಸೊ ಸೂಪರ್ ಆಗಿರುವಂತಹ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳನ್ನ ನೀವು ನೋಡ್ತಾ ಇದ್ರ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಏನ್ ಮ್ಯಾಮ್ ಪ್ರೈಸ್ ಇದು?
ಇದು ಸಾಫ್ಟ್ ಸಿಲ್ಕು, ಇದೆಲ್ಲ ಸೆಮಿ ಕಾಂಚೀಪುರಂ ಬರುತ್ತೆ.
ಹಾ ಹಾ ಓಕೆ,
ಇದು six fifty rupees wholesale price.
ಹೌದ್ರಾ? ವಾವ್, ಇದಲ್ವಾ ಮ್ಯಾಟರ್ ಅಂದ್ರೆ. ಎಸ್, ಅಫ್ಕೋರ್ಸ್. ಈ ಕಡೆ ನೀವು ನೋಡ್ತಾ ಇದ್ರ ಇದು ಬಂದ್ಬಿಟ್ಟು ಸಾಫ್ಟ್ ಸಿಲ್ಕ್, ಇವರೇ ವೀವಿಂಗ್ ಮಾಡ್ತಾ ಇರುವಂತ ಇದ್ರ ಬೆಲೆ ಬಂದ್ಬಿಟ್ಟು ಬರೀ ಸಿಕ್ಸ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇರುತ್ತೆ. ಸೊ ಯಾವ ಸ್ಯಾರಿ ಬೇಕಾದ್ರೂ ನೀವು ತಗೋಬಹುದು. ಆನ್ಲೈನ್ ಇದೆ ಅಲ್ವಾ ma'am?
Online facility ಇದೆ.
Okay, additional ten percent extra ಇರುತ್ತೆ, because ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಇರೋದ್ರಿಂದ. ನಿಮಗೆ ಏನಾದರೂ ಸಿಂಗಲ್ ಪೀಸ್ ಬೇಕು ಅಂದ್ರೆ ಅಡಿಷನಲ್ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಇರುತ್ತೆ.
ರಿಟೇಲ್ಗೆ ಮಾತ್ರ.
ಬೇಕು ಅಂದ್ರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೋ ಹೋಗ್ಬೋದು. ನನ್ನ ಕೇಳಿದ್ರೆ ಅಂದ್ರೆ the best collections ಇದು. ಡೈರೆಕ್ಟ್ ವೀವರ್ಸ್ ಪ್ರೈಸ್ ಕೊಡ್ತಾ ಇದಾರೆ. ಈ ಕಡೆ ನೀವು ನೋಡ್ತಾ ಇದ್ರ ಇದು ಯೂಶಲಿ ನೀವು ಮಾರ್ಕೆಟ್ಗೆ ಹೋದ್ರಿ ಅಂದ್ರೆ thousand like thousand two hundred rupees range ಎಲ್ಲ ಇರುತ್ತೆ. ನಮಗೆ ಅರ್ಧಕ್ಕರ್ಧ ಪ್ರೈಸ್ ಅಲ್ಲಿ ಸೂಪರ್ ಕ್ವಾಲಿಟಿಯಲ್ಲಿ ಸೀರೆಗಳನ್ನೆಲ್ಲ ನೇಯ್ದು ನಮಗೆ ತಯಾರು ಮಾಡಿ ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ.
ಇನ್ನು ಬೇಕಾದ್ರೆ ಇನ್ನೂ ಕಲೆಕ್ಷನ್ಸ್ ಇರುತ್ತೆ.
ಹಾ ಹಾ ಸ್ಯಾಂಪಲ್ ಪೀಸ್ಗಳನ್ನ ತೋರಿಸಿದೀರಾ.
ನಾನು ಜಸ್ಟ್ ವಿಡಿಯೋಸ್ಗೋಸ್ಕರ ಸ್ಯಾಂಪಲ್ ನಾನು ಇದು ತೋರಿಸ್ತಾ ಇದ್ದೀನಿ. ನೀವು ತೌಸಂಡ್ ಪೀಸ್ ಆರ್ಡರ್ ಕೊಟ್ಟರು ಕೂಡ ಒನ್ ವೀಕ್ ಟೈಮ್ ಕೊಟ್ಟರು ನಾವು ಅದನ್ನ ರೆಡಿ ಮಾಡಿ ಕೊಡ್ತೀವಿ.
Super super. Actual ಆಗಿ ಇದ್ರ ಪ್ರೈಸ್ ನನಗೆ ತುಂಬಾ ಇಷ್ಟ ಆಯ್ತು. ಬರೀ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಈ ಸ್ಯಾರಿಗಳಿದೆ. ಮಿನಿಮಮ್ ಫೈವ್ ತೌಸಂಡ್ ರುಪೀಸ್ ನೀವು ಬಿಲ್ ಮಾಡಿದ್ರಿ ಅಂದ್ರೆ ನಿಮಗೆ ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಈ ಸೀರೆಗಳೆಲ್ಲ ಸಿಗುತ್ತೆ ಮ್ಯಾಮ್.
ನೆಕ್ಸ್ಟ್ ಸ್ಯಾರಿ ಇದು ನೈನ್ ಫಿಫ್ಟಿ ರುಪೀಸ್ ಬರುತ್ತೆ.
ಹ್ಮ್ ಓಕೆ.
ಇದೆಲ್ಲ ರೀಟೇಲ್ ಅಲ್ಲಿ ರೇಟ್ ಜಾಸ್ತಿ ಇದೆ, ನಾನು ಹೋಲ್ಸೇಲ್ ಪ್ರೈಸ್ ಮಾತ್ರ ಹೇಳ್ತಾ ಇರೋದು.
ಯೂಶಲಿ ನೀವು ತುಂಬಾ ಅಂಗಡಿಗಳಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀರಾ?
ಎಲ್ಲ ಕಡೆ ಸಪ್ಲೈ ಮಾಡ್ತೀವಿ, ಎಲ್ಲ ಮಾರೋರ್ಗೆಲ್ಲ ಕೊಡ್ತೀವಿ, ಎಲ್ಲ ತಗೊಂಡ್ ಹೋಗ್ತಾರೆ.
ಹಾ ಹಾ ಹೆಣ್ಮಕ್ಳು ಯಾರಾದ್ರೂ ಇದ್ರಿ ಅಂದ್ರೆ, ಮನೇಲೆ ವ್ಯಾಪಾರ ಮಾಡೋರು ಯಾರಾದ್ರೂ ಇದ್ದೀರಾ ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಸೀರೆಗಳನ್ನ ಖರೀದಿ ಮಾಡ್ಕೋಬಹುದು. ಸೊ ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
ಪ್ರೈಸು ಒಂಬೈನೂರ ಐವತ್ತು ರೂಪಾಯಿ ಇದು.
Nine fifty rupees. ಪ್ರತಿ ಪ್ರೈಸ್ ನ ಲೈಕ್ ಏನ್ ಹೇಳೋದು, ಲೈಕ್ ಸ್ಕ್ರೀನ್ ಮೇಲೆ ನಾನು ಹಾಕ್ಬಿಡ್ತೀನಿ. ಸೊ ಒಂದೊಂದು ಸೀರೆ ಪ್ರೈಸ್ ಕೂಡ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಈ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ನೈನ್ ಫಿಫ್ಟಿ ಆಗಿರುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ. ಸೊ ಇದ್ರಲ್ಲಿ ಕೂಡ ಅಷ್ಟೇ ನಿಮ್ಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಡಿಫ್ರೆಂಟ್ ಆಗಿದೆ. ಮ್ಯಾಮ್, ಇದ್ರ ಬ್ಲೌಸ್ ಯಾವ ತರ ಬರ್ಬೋದು?
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ ನೋಡಿ. ಇದು ಪಲ್ಲು, ಇದು ಪಿಂಕ್ ಕಲರ್ ಪಲ್ಲು ಬಂದ್ರೆ ಬ್ಲೌಸ್ ಕೂಡ ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ.
ಹಾ ಹಾ ಓಕೆ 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 ಹಾ
ಕ್ವಾಲಿಟಿ ಅಂತೂ ಫಸ್ಟ್ ಕ್ವಾಲಿಟಿ. ರೇಟ್ ಕಡಿಮೆ ಅಂತ ಕ್ವಾಲಿಟಿ ಚೆನ್ನಾಗಿಲ್ಲ ಅನ್ಕೋಬೇಡಿ.
ಹಾ
ನಾವಿಲ್ಲಿ ವೀವರ್ಸ್ ಆಗಿರೋದ್ರಿಂದ ಇದು ವೀವರ್ಸ್ ಪ್ರೈಸ್ ನಿಮಗೆ ಸಿಗ್ತಾ ಇದೆ. ಸೊ ಇದೆಲ್ಲ ಕೂಡ ನಾನು ವೀವರ್ಸ್ ಪ್ರೈಸ್ ಹೇಳ್ತಾ ಇದೀನಿ.
ಓಕೆ
ಹೋಲ್ಸೇಲ್ಗೆ ಏನ್ ಸಪ್ಲೈ ಮಾಡ್ತೀವೋ ಅದೇ ರೇಟೇ ಇವತ್ತು ನಾನು ಡೈರೆಕ್ಟ್ ಆಗಿ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇದ್ದೀನಿ.
ಹಾ
ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ ನಮ್ದು.
ಹ್ಮ್ ಹ್ಮ್ ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮ್ಯಾಮ್ ಹೇಳ್ದಂಗೆ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ನಾನೇ ಪರ್ಸನಲ್ ಆಗಿ ಲೈಕ್ ಚೆಕ್ ಮಾಡ್ತಾ ಇದ್ದೀನಿ, ಅಷ್ಟು ಸಾಫ್ಟ್ ಆಗಿದೆ ಸೀರೆ. ಈ ಕ್ವಾಲಿಟಿಗೆ ಈ ಸ್ಯಾರಿ ಸಖತ್ ವರ್ತಿ ಅಂತಾನೆ ಹೇಳ್ಬೋದು. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹೇಳಿ ಮ್ಯಾಮ್.
ಇದು ಸೆಮಿ ಕಾಂಚೀಪುರಂ ಬರುತ್ತೆ.
ಹಾ.
ಆಲ್ಮೋಸ್ಟ್ ಇದು ನಿಮ್ಗೆ ಪ್ಯೂರ್ ತರನೇ ಬರುತ್ತೆ. ಇದೆಲ್ಲ ಎಲ್ ಟಿ ರೇಷ್ಮೆ ಆಗಿರುತ್ತೆ.
ಓಕೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ನಿಮ್ಮನೆ ಲಕ್ಷ್ಮಿಗೂ ಕೂಡ ನೀವು ಇದನ್ನ ಕೂಡ ಉಡ್ಸ್ಬೋದು.
ವಾವ್.
ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ
ಎಸ್. ಸೊ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ green colour sari.
ನೋಡಿ. ಇದು
Green sari ಯಾರು ತಾನೇ ಇಷ್ಟ ಇಲ್ಲ ಹೇಳಿ? ಸೊ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಮನೆ ಮಹಾಲಕ್ಷ್ಮಿನ ಕೂಡ ಈ ತರ ಸೀರೆಯಲ್ಲಿ ನೀವು ಉಡಿಸಿ ಅಂದ ಚಂದವಾಗಿ ನೋಡ್ಬೋದು. ಸೊ ಈ ಸ್ಯಾರಿ ಕೂಡ ನಿಮ್ಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್, ನೇಕಾರರ ಬೆಲೆಯಲ್ಲಿ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ನೋಡ್ತಾ ಇದ್ರಲ್ಲ ನೋಡಿ, ಆಲ್ ಓವರ್ ಸ್ಯಾರಿ ನಮ್ಗೆ ಈ ತರ ದೊಡ್ಡ ಬುಟ್ಟ ಬರುತ್ತೆ. ಸೂಪರ್ ಸಾಫ್ಟ್ ಇದೆ. ನೇಯ್ದಿರುವಂತದ್ದು ನಮ್ಗೆ ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು, ಅಷ್ಟು ಸಾಫ್ಟ್ ಇದೆ. ಈಸಿಯಾಗಿ ಪ್ಲೀಟ್ಸ್ಗಳು ಕುತ್ಕೊಳ್ಳುತ್ತೆ. ಸೊ ಇದ್ರಲ್ಲಿ ಕೂಡ ಅಷ್ಟೇ ನಮ್ಗೆ ಕಲರ್ಸ್ ಕಾಂಬಿನೇಷನ್ ಇದೆ. ಈ ಕಡೆ ನೀವು ನೋಡ್ತಾ ಇದ್ರ ಪರ್ಪಲ್ಗೆ ಪಿಂಕ್ ಕಾಂಬಿನೇಷನ್ ಇದೆ. ಫುಲ್ ಸಖತ್ ಲೈಟ್ ವೆಯ್ಟ್ ಆಗು ಇದೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಅಂಡ್ ಮೇನ್ಲಿ ಹೇಳ್ಬೇಕು ಅಂದ್ರೆ ಈ ಸ್ಯಾರಿ ಎಲ್ಲ ಏನ್ ನೀವು ನೋಡ್ತಾ ಇದ್ರ, ಇದು ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಮ್ಯಾಮ್?
ಮ್ಯಾಮ್ ಇದ್ರ ಪ್ರೈಸ್ ಹೋಲ್ಸೇಲ್ ಪ್ರೈಸ್ ಬಂದು ತೌಸಂಡ್ ಏಟ್ ಫಿಫ್ಟಿ ಇದೆ ನಮ್ಮ ಹತ್ರ ವೀವರ್ಸ್ ಪ್ರೈಸ್.
ಹ್ಮ್
ಇದು ರಿಟೇಲ್ ಬಂದು ಇದು ಡಬಲ್ ಇರುತ್ತೆ.
ಓಕೆ. ಓಹೋ.
ಸೊ ಇಲ್ಲಿ ನಾವ್ ಏನ್ ಹೇಳ್ತಾ ಇದೀನೋ ಅದೆಲ್ಲ ಫುಲ್ ಹೋಲ್ಸೇಲ್ ವೀವರ್ಸ್ ಪ್ರೈಸ್ ಮಾತ್ರ ಆಗಿರುತ್ತೆ.
ಹಾ, ಇನ್ ಕೇಸ್ ಯಾರಿಗಾದ್ರೂ ಬೇಕು ಅಂದ್ರೆ ಸಿಂಗಲ್ ಪೀಸ್ ನಮ್ಗೆ ಆನ್ಲೈನ್ ಮುಖಾಂತರ ತಗೋಬಹುದು.
ಕ್ವಾಲಿಟಿ ಕೂಡ ಆನ್ಲೈನ್ ಮುಖಾಂತರ ತಗೋಬಹುದು.
ಆ ಅಡಿಷನಲ್ ಟೆನ್ ಪರ್ಸೆಂಟ್ ಅಷ್ಟೇ ಜಾಸ್ತಿ ಇರುತ್ತೆ, ದೊಡ್ಡ ವೇರಿಯೇಷನ್ಸ್ ಎಲ್ಲ ಏನು ಬರಲ್ಲ.
ಸೊ ನಿಮಗೆ ಏನ್ ವೀವರ್ಸ್ ಪ್ರೈಸ್ ಹೇಳ್ತಾ ಇದ್ರೆ, ಇದಕ್ಕಿಂತ ಸಿಂಗಲ್ ಪೀಸ್ ತಗೊಂಡ್ರಿ ಅಂದ್ರೆ ನಿಮ್ಗೆ ಅಡಿಷನಲ್ ಟೆನ್ ಟೆನ್ ಪರ್ಸೆಂಟ್ ಜಾಸ್ತಿ ಇರುತ್ತೆ. ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಇದು ನನ್ನ ಪರ್ಸನಲ್ ಫೇವ್ರೇಟು ಅಂಡ್ ಈ ವಿಡಿಯೋವಿನ ನನ್ನ ಮೋಸ್ಟ್ ರೆಕಮೆಂಡೆಡ್ ಸ್ಯಾರಿ ಅಂದ್ರೆ ಅದು ಇದೇ ಆಗಿರುತ್ತೆ. ಸೊ ಸಖತ್ ಸಾಫ್ಟ್ ಆಗಿದೆ. ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಮೇಡಮ್. ಇದು ಫಸ್ಟ್ ಕ್ವಾಲಿಟಿದು. ಇದೆಲ್ಲ ಬಂದು ಎರಡೂವರೆ ಮೇಲೆ ಇರುತ್ತೆ ನಿಮ್ಗೆ ರಿಟೇಲ್ ಅಲ್ಲಿ ತಗೊಂಡ್ರಿ ಅಂದ್ರೆ.
ಹೌದಾ? ಓಕೆ ಓಕೆ
ಎರಡೂವರೆ ಮೂರು ಹಿಂಗೆಲ್ಲ ಕೊಡೋರು ಇರ್ತಾರೆ.
ಹಾ, ನಿಮ್ಮ ಅಂಗಡಿಯಲ್ಲಿ ಎಷ್ಟು ಅಂತ ಹೇಳಿದ್ರಿ?
ಇದೆಲ್ಲ ತೌಸಂಡ್ ಏಟ್ ಫಿಫ್ಟಿ. ನಾನು ಬರೀ ಹೋಲ್ಸೇಲ್ ಪ್ರೈಸ್, ವೀವರ್ಸ್ ಪ್ರೈಸ್ ಹೇಳ್ತಾ ಇರೋದು.
ಸಾವಿರದ ಎಂಟುನೂರ ಐವತ್ತು. ಹಾ, ಸೊ ನೋಡ್ತಾ ಇದ್ರ ಬರೀ ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಸೀರೆ ಸಿಗ್ತಾ ಇದೆ.
ಇದ್ರಲ್ಲಿ ನಿಮ್ಗೆ ಸಾವಿರ ಪೀಸ್ ಬೇಕಂದ್ರೂ ಕೂಡ ನಾವು ರೆಡಿ ಮಾಡ್ಕೊಡ್ತೀವಿ.
ಹೌದ್ರಾ?
ಇನ್ನೂ ವೆರೈಟೀಸ್ ತುಂಬಾ ಇರುತ್ತೆ. ನನ್ನ ವಿಡಿಯೋಸ್ಗೋಸ್ಕರ ಸ್ವಲ್ಪ ಶಾಂಪಲ್ ಮಾತ್ರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಕಲರ್ಸು ಡಿಸೈನ್ಸ್ ಎಲ್ಲ, ಇನ್ನು ಡಿಸೈನ್ಸು ಕಲರ್ಸು ಎಲ್ಲ ತುಂಬಾ ವಾರಕ್ಕೊಂದ್ಸತಿ ಬರ್ತಾನೆ ಇರುತ್ತೆ.
ಓಕೆ, ಇಷ್ಟು ಕಲೆಕ್ಷನ್ಸ್ ಇದೆ. ಓಕೆ, ವಾವ್, ಈ ಕಲರ್ ಸೂಪರ್ ಆಗಿದೆ ಮ್ಯಾಮ್.
ಹ್ಮ್
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಗ್ರೀನ್ ವಿತ್ ಬ್ಲೂ ಕಾಂಬಿನೇಷನ್. ಇದೇನ್ ಹೇಳ್ತಾರೆ ಅಂದ್ರೆ ನವಿಲ್ ಪಚ್ಚೆ ಅಂತ ಹೇಳ್ತಾರಲ್ಲ, ಆ ಕಾಂಬಿನೇಷನ್ ಅಲ್ಲಿ ಮಾಡಿದ್ದಾರೆ. ಸೊ ತೌಸಂಡ್ ಏಟ್ ಫಿಫ್ಟಿ ರುಪೀಸ್ಗೆ ಸಚ್ ಅ ವರ್ತಿ ಸ್ಯಾರೀಸ್ ಇದು. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇಷ್ಟು ಕಲರ್ಸ್ ಇದೆ.
ಹ್ಮ್
ಇನ್ನು ತುಂಬಾ ಕಲರ್ಸ್ ಇದೆ, ತುಂಬಾ ವೆರೈಟೀಸು ಸಿಗ್ತಾ ಇರುತ್ತೆ.
ಆಹಾ
ಡೈರೆಕ್ಟ್ ಆಗಿ ಬರೋಂಗಿದ್ರೆ ಮದ್ವೆ ಕಸ್ಟಮರ್ಸು, ಗೃಹ ಪ್ರವೇಶ ಇರೋರು, ಬಲ್ಕ್ ಬಲ್ಕ್ ಆರ್ಡರ್ಸ್ ಪರ್ಚೇಸ್ ಮಾಡೋರಿದ್ರೆ ನೇರವಾಗಿ ಬರ್ಬೋದು.
ಹಾ ಹ್ಮ್
ಅವ್ರಿಗೆಲ್ಲ ತುಂಬಾ ಅಮೌಂಟ್ ಕೂಡ ಸೇವ್ ಆಗುತ್ತೆ.
ಹ್ಮ್
ವೀವರ್ಸ್ ಕಡೆಯಿಂದ ನಾವು ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಕೂಡ ಅವ್ರಿಗೆ ಕೊಡ್ತೀವಿ. ಬಲ್ಕ್ ಬೈಯರ್ಸ್ಗೆ ಇನ್ನೂ ಸ್ವಲ್ಪ ಕಡಿಮೆನೇ ಇರುತ್ತೆ. ಸೊ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಅಂತೂ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ.
Okay, super. So friends, ಈ ಸೀರೆಗಳು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಬ್ರೈಡಲ್ ಸಿಲ್ಕ್ ತೋರಿಸ್ತಾ ಇರೋದು.
ಓಕೆ,
ಬ್ಯೂಟಿಫುಲ್ ಆಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ.
ಹಾ
ಇದೆಲ್ಲ ಮಾರ್ಕೆಟ್ ಪ್ರೈಸ್ ಬಂದು ಫೈವ್ ತೌಸಂಡ್ ಪ್ಲಸ್ ಇದೆ.
ಹಾ ಹಾ
ನಮ್ದು ಹೋಲ್ಸೇಲ್ ಪ್ರೈಸ್ಗೆ ನಾನು ಇಲ್ಲಿ ಸ್ಯಾರಿ ಕೊಡ್ತಾ ಇದ್ದೀನಿ.
ಹಾ
ಸ್ಯಾರಿ ನೋಡಿ ಫಸ್ಟು, ಆಮೇಲೆ ಪ್ರೈಸ್ ಹೇಳ್ತೀನಿ.
ಇಲ್ಲ, ನೀವು ಪ್ರೈಸ್ ಹೇಳಲೇಬೇಕು.
ಇದು ಬ್ಯೂಟಿಫುಲ್ ಆಗಿದೆ ನೋಡಿ.
ಹೇಳಿ, ಏನ್ ಪ್ರೈಸ್ ಬರ್ಬೋದು ಇದು? ವಾವ್, ಹಾ ಹಾ
ಫಸ್ಟ್ ಸ್ಯಾರಿ ನೋಡಿ, ಆಮೇಲೆ ಪ್ರೈಸ್ ನಾನು ನಿಮ್ಗೆ ಹೇಳ್ತೀನಿ.
ಸೂಪರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆ ಮೋಸ್ಟ್ ಬ್ಯೂಟಿಫುಲ್ ಪ್ಯಾಸ್ಟಲ್ ಕಲರ್ಸ್ ಅಲ್ಲಿ ಸೀರೆ ಮಾಡಿದ್ದಾರೆ. ಬ್ಲೌಸ್ ಬಂದ್ಬಿಟ್ಟು ನಮ್ಗೆ ಈ ತರ ಬರುತ್ತೆ. ಓಕೆನಾ?
ಇದು ಉಲ್ಟಾ ಮಾಡ್ಕೊಂಡು ಇದು ಪಲ್ಲು ಬರುತ್ತೆ ನಿಮ್ಗೆ.
ಹ್ಮ್ ಓಕೆ
ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸ್. ಆಲ್ಮೋಸ್ಟ್ ಈ nineteen twenty twenty five thousand sari ಬರುತ್ತಲ್ಲ, ಅದ್ರದ್ದು ಕಾಪಿ ಇದು.
ಹ್ಮ್ ಓಕೆ
ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ.
ಹಾ ಹಾ ಹಾ
ಉಡೋದಕ್ಕೂ ಕೂಡ ನೀಟಾಗಿ ಕುತ್ಕೊಳ್ಳುತ್ತೆ ಇದು ನಿಮ್ಗೆ.
ಓಕೆ
ಇದರಲ್ಲಿ ಕಲರ್ಸ್ ನಾನು ನಿಮ್ಗೆ ತೋರಿಸ್ತೀನಿ
ಹಾ ಹಾ ಏನ್ ಏನ್ ಮ್ಯಾಮ್ ಪ್ರೈಸ್ ಇದು?
ಮೇಡಮ್. ಇದು ನಮ್ದು ಹೋಲ್ಸೇಲ್ ಪ್ರೈಸು. ಇದೆಲ್ಲ ನಮ್ದೇ ವೀವಿಂಗ್ ಆಗಿದೆ.
ಹಾ ಹಾ
Two thousand two hundred rupees wholesale price.
Wow, seriously friends, super quality, super variety, super designs ಅಂತಾನೆ ಹೇಳ್ಬೋದು. ಬರೀ ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಇಷ್ಟು ಒಳ್ಳೆ ಸೀರೆ ನನ್ನ ಹತ್ರ ಇದೆ. ಸೊ ನಿಮಗೇನಾದ್ರೂ ಈ ಸೀರೆಗಳು ಬೇಕಾ, ಬೇಗ ಬೇಗ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಫಸ್ಟ್ ಹೇಳ್ಬಿಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಅದ್ರ ಮುಖಾಂತರವಾಗಿ ಗೂಗಲ್ ಮ್ಯಾಪ್ ಲಿಂಕ್ ನ ನೀವು ಕ್ಲಿಕ್ ಮಾಡಿ ಕೂಡ ನೀವು ಅಡ್ರೆಸ್ ನ ಹುಡ್ಕೊಂಡ್ ಬರ್ಬೋದು. ತುಂಬಾ ತುಂಬಾ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಬ್ರೈಡಲ್ ಸಿಲ್ಕ್ಸ್ ಅಂದ್ರೆ ಸೆಮಿ ಕಂಚಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳನ್ನ ನೀವು ನೋಡ್ತಾ ಇದ್ರ. ಸೊ ಇವಾಗ ನೆಕ್ಸ್ಟ್ ಹಬ್ಬಗಳು ಬರ್ತಾ ಇದೆ. ಸೊ ನಿಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೋ, ಗೃಹ ಪ್ರವೇಶ, ಮದುವೆ, ಮುಂಜಿ, ಎಂಗೇಜ್ಮೆಂಟ್ಸು, ಸೀಮಂತ ಅಂದ್ಬಿಟ್ಟು ಏನ್ ಬೇಕಾದ್ರೂ ನೀವು ಬಲ್ಕಲ್ಲಿ ತಗೋತೀರಾ ಅಂದ್ರೂ ಕೂಡ ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆರ್ ಎಲ್ಸ್ ಇದೇನು ಇಲ್ಲ, ನನ್ನ ಪರ್ಸನಲ್ ಯೂಸ್ಗೆ, ಸೆಲ್ಫ್ ಗಿಫ್ಟ್ಗೆ ಅಂತಂದ್ರೂ ಕೂಡ ನೀವು ಬರ್ಬೋದು. ಇದು ಯಾವುದೂ ಇಲ್ಲದೆ ರೀಸೆಲ್ಲರ್ಸ್ ಆಗಿದ್ದೀರಾ, ವ್ಯಾಪಾರಸ್ಥರಾಗಿದ್ದೀರಾ, ಮನೇಲೆ ಹೆಣ್ಮಕ್ಳು ಸೇಲ್ ಮಾಡ್ತಾ ಇದ್ದೀರಾ ಅಂದ್ರೂ ಕೂಡ you are also most welcome. Direct ನೇಕಾರರ ಬೆಲೆಯಲ್ಲಿ ರೇಷ್ಮೆ ಸೀರೆಗಳನ್ನ ಖರೀದಿ ಮಾಡ್ಕೋಬಹುದು. ಸೂಪರ್ ಅಲ್ಲ?
ಈ ರೇಟ್ಗೆ ಯಾರು ಕೊಡಲ್ಲ ಮೇಡಮ್ ನಿಮ್ಗೆ, ನಾನು ಕೊಡ್ತಾ ಇದ್ದೀನಿ ಇದು.
ಹಾ ಹಾ ನೀವು ಕೊಡ್ತಾ ಇದ್ರ? ಎಸ್.
ಎಲ್ಲೂ ಈ ಪ್ರೈಸ್ಗೆ ನಿಮ್ಗೆ ಎಲ್ಲೂ ಸೀರೆ ಸಿಗಲ್ಲ, ಈ ಕ್ವಾಲಿಟಿದು ನಿಮ್ಗೆ ಸಿಗಲ್ಲ.
ಹಾ ಹಾ ಇಲ್ಲ, ನಿಜ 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 ಸಿಸ್ಟರ್. ಆಕ್ಚುಲ್ ಆಗಿ ಇದು ನೀವು ನೋಡ್ತಾ ಇದ್ರಲ್ಲ, ಈ ಸ್ಯಾರಿ ಬಂದ್ಬಿಟ್ಟು ನಿಮ್ಗೆ two thousand two hundred rupees ಅನ್ನೋ ತರ ಇದೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆಗಳೆಲ್ಲ. ಸೊ ಈ ಸೀರೆಗಳು ಬೇಕಾ ನೋಡ್ತಾ ಇದ್ರ ಎಷ್ಟು ಒಂದಕ್ ಮೇಲೆ ಒಂದಕ್ಕೆ ಒಂದಕ್ ಮೇಲೆ ಒಂದಕ್ಕೆ ತೋರಿಸ್ತಾನೆ ಇದಾರೆ.
ಸಿಂಗಲ್ ಪೀಸ್ ಬೇಕಂದ್ರು ನಮ್ ಶಾಪ್ಗೆ ಬನ್ನಿ, ಡೈರೆಕ್ಟ್ ಆಗಿ ಕ್ವಾಲಿಟಿ ನೋಡೇ ಬೇಕಿದ್ರೆ ನೀವು ಪರ್ಚೇಸ್ ಮಾಡ್ಬೋದು.
ಆಹಾ ಓಕೆ
ಇದ್ರಲ್ಲಿ ಇನ್ನೂ ವೆರೈಟೀಸ್ ತುಂಬಾ ಇದೆ.
ಹ್ಮ್ ಹ್ಮ್
ನಾನ್ ನಿಮ್ಗೆ ಜಸ್ಟ್ ಸ್ಯಾಂಪಲ್ ಮಾತ್ರ ನಾನು ಇಲ್ಲಿ ತೋರಿಸ್ತಾ ಇರೋದು.
ಸ್ಯಾಂಪಲ್ ತೋರಿಸ್ತಾ ಇದ್ರ. ಸೊ ನಾಯಂಡಹಳ್ಳಿ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಇದ್ದೀರಾ ಅಂದ್ರೂ ಕೂಡ ನೀವು ಕೂಡ ಬಂದು ಬೃಂದಾವನ್ ಸಿಲ್ಕ್ ಸ್ಯಾರೀಸ್ಗಳನ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಸಾಫ್ಟ್ ಸಿಲ್ಕು, ಬ್ಯೂಟಿಫುಲ್ ಆಗಿದೆ ನೋಡಿ ಮೇಡಮ್.
ವಾವ್, ಹಾ
ಇದೆಲ್ಲ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಫಿಫ್ಟಿ ಫಿಫ್ಟಿ ರೇಷ್ಮೆ ಅಂತಾನು ಕೂಡ ಹೇಳ್ತಾರೆ.
ಓ ವಾವ್, ಸೂಪರು.
ಒಂದ್ ವಾರ್ಪು ರೇಷ್ಮೆ, ಒಂದ್ ವಾರ್ಪು ಎಲ್ ಟಿ ರೇಷ್ಮೆ, ಪ್ರೀಮಿಯಂ ಕ್ವಾಲಿಟಿ ರೇಷ್ಮೆ ಬರುತ್ತೆ.
ಹಾ ಹಾ
ಇದೆಲ್ಲ ಬಂದು ಮಾರ್ಕೆಟ್ ಪ್ರೈಸ್ ನಿಮ್ಗೆ ಫೋರ್ ತೌಸಂಡ್ ಆ ತರ ಇದೆ.
ಹಾ
ನಮ್ thousand nine hundred rupees wholesale cost ಈ ತರ ಬರುತ್ತೆ ನೋಡಿ.
ಬರೀ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸಾ?
ಹೌದು, ತೌಸಂಡ್ ನೈನ್ ಹಂಡ್ರೆಡ್
ಇನ್ನೊಂಚೂರು ಓಪನ್ ಮಾಡ್ತೀರಾ? ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬರುತ್ತೆ.
ಈ ತರ ಬರುತ್ತೆ
ಉಲ್ಟಾ ಇದೆ ಅನ್ಸುತ್ತೆ, ಹಿಂಗೆ ತೋರಿಸೋಣ. ಸೊ ನಮಗೆ ಸೂಪರ್ ಆಗಿರುವಂಥ ಬರೀ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ಗೆ ವಿತೌಟ್ ಬಾರ್ಡರ್ ಸೀರೆ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಫಿಫ್ಟಿ ಫಿಫ್ಟಿ ರೇಷ್ಮೆ ಸೀರೆ ಇದು.
ನೋಡಿ. ಇದೆಲ್ಲ
ಸೊ ಇದ್ರಲ್ಲಿ ಕೂಡ ಅಷ್ಟೇ ನಮಗೆ ಕಲರ್ಸ್ ಕಾಂಬಿನೇಷನ್ಸ್ ತುಂಬಾನೇ ಇದೆ.
ವೈನ್, ಪರ್ಪಲ್ ವೈನ್ ಬರುತ್ತೆ ಕಲರು, ಗ್ರೀನ್ ಡಬಲ್ ಶೇಡೆಡ್.
ಆಹಾ ಹ್ಮ್ ಗ್ರೀನ್ ವಿತ್ ಬ್ಲೂ.
ಇದೆಲ್ಲ ಬಾರ್ಡರ್ ಲೆಸ್ ಬರುತ್ತೆ ನಿಮ್ಗೆ. ಇದೆಲ್ಲ ಹೋಲ್ಸೇಲ್ ರೇಟ್ ನಾನು ಹೇಳ್ತಾ ಇರೋದು ನಿಮ್ಗೆ ತೌಸಂಡ್ ನೈನ್ ಹಂಡ್ರೆಡ್.
ಸಖತ್ ಸಾಫ್ಟ್ ಇದೆ. Seriously sister, very super sari ಅಂತಲೇ ಹೇಳ್ಬೋದು. ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ friends. One of the best ಅಂಗಡಿ, ಬೆಸ್ಟ್ ಕಲೆಕ್ಷನ್ಸ್ ಇದು. ಅಷ್ಟೇ ನಮಗೆ ವೀವರ್ಸ್ ಪ್ರೈಸ್ ಅಂದ್ರೆ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲೇ ಈ ಸೀರೆಗಳೆಲ್ಲ ಬರ್ತಾ ಇದೆ. ಸೊ ನೇಕಾರರ ಬೆಲೆಯಲ್ಲಿ ರೇಷ್ಮೆ ಸೀರೆಗಳು ಅಂತ ಹೇಳ್ಬಿಟ್ಟು ನಾವು ಹೆಮ್ಮೆಯಾಗಿ ಹೇಳ್ಕೊಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಇದಾಗಿರ್ತವೆ.
ನೋಡಿ, ಇದೆಲ್ಲ ಟರ್ನಿಂಗ್ ಬಾರ್ಡರ್ ಬರುತ್ತೆ ಈ ತರ ಸಿಲ್ವರ್ ಜರಿದು ಟರ್ನಿಂಗ್ ಬಾರ್ಡರ್.
ಹಾ ಹಾ
ಇದೆಲ್ಲ ತುಂಬಾ ಕಾಸ್ಟ್ಲಿ ಇದೆ ಹೊರಗಡೆ ಹೋದ್ರೆ ನಿಮ್ಗೆ. ಶೋರೂಮ್ ನಮ್ದು ಶೋರೂಮ್ ಅಲ್ಲ, ನಮ್ದು ಇರೋದು ಮ್ಯಾನುಫ್ಯಾಕ್ಚರ್ ನಾವು ಕೊಡ್ತಾ ಇರೋದು.
ಓಕೆ ಓಕೆ ಓಕೆ
ನಮ್ದು ಒಂದು ಸಿಂಗಲ್ ಸ್ವಲ್ಪ ಸಣ್ಣದೊಂದು ಶಾಪ್ ಅಷ್ಟೇ.
ಹಾ
ನಮ್ಮ ಮಗ್ಗದಿಂದ ಡೈರೆಕ್ಟ್ ಆಗಿ ಇಲ್ಲಿಗೆ ಬರುತ್ತೆ.
ಹಾ
ನಮ್ದು ಮಗ್ಗ ಬಂದು ಭುವನೇಶ್ವರಿ ನಗರದಲ್ಲಿದೆ. ಸೊ ಡೈರೆಕ್ಟ್ ಆಗಿ ಇಲ್ಲಿಗೆ ಬರುತ್ತೆ ನಮ್ಗೆ ಐಟಮ್ಸ್ ಎಲ್ಲಾನು ಕೂಡ.
ಓಕೆ ಹಾ
ಇಲ್ಲಿಂದಾನೇ ನಿಮ್ಗೆ ನಾವೆಲ್ಲಾ ಕಡೆ ಸಪ್ಲೈ ಮಾಡ್ತೀವಿ ನೋಡಿ.
ಹ್ಮ್
ಇದೆಲ್ಲ ಬಂದು ತೌಸಂಡ್ ಬುಟ್ಟ ಟೈಪ್
ಅಂದ್ರೆ ಲೈಕ್ ನಿಮ್ಮ ಲೈಕ್ ನಿಮ್ಮ ಫ್ಯಾಮಿಲಿ ಸಮೇತ ಕುಲಕಸುಬು ಇದೇ ಆಗಿದೆ.
ನಮ್ಮ ಕುಲ ಕಸುಬು ಇದೆ. ನಮ್ ತಾಯಿ ಕೈಮಗ್ಗ ನೇಯ್ತಾ ಇದ್ರು, ಈಗ ಅವ್ರಿಗೆ ಏಜ್ ಆಗಿದೆ ಅನ್ಬಿಟ್ಟು ಅವ್ರು ನೇಯ್ತಾ ಇಲ್ಲ.
ಹಾ
ಅವ್ರು ಕೈಮಗ್ಗ ನೇಯ್ತಾ ಇದ್ರು ನಮ್ ತಾಯಿ.
ಹಾ ಹಾ ಹಾ
ಆಲ್ಮೋಸ್ಟ್ ನಮ್ ಕಡೆ ಎಲ್ಲ ಲೂಮ್ಸ್ ಮಗ್ಗ ಜಾಸ್ತಿ ಓಡುತ್ತೆ.
ಓಕೆ
ಇವಾಗೆಲ್ಲ ಕೈಮಗ್ಗ ನೇಯೋರು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದ್ದಾರೆ, ಹಂಗಾಗಿ ಲೂಮ್ಸ್ ಮಗ್ಗ ಜಾಸ್ತಿ ಓಡ್ತಾ ಇದೆ.
ಹಾ ಹಾ
ಸೊ ನೋಡಿ, ಇದೆಲ್ಲಾನು ಕೂಡ ಅದ್ರದ್ದೇನೆ ಫಿಫ್ಟಿ ಫಿಫ್ಟಿ ರೇಷ್ಮೆ ಅಂತ ಕರೀತಾರೆ.
ಹಾಂ ಹಾಂ
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಮತ್ತೆ ಇದು ನೀವು ಎಷ್ಟು ವರ್ಷ ಇಟ್ರು ಕೂಡ ಜರಿ ಕೂಡ ಹಾಳಾಗಲ್ಲ. ಇದು ಜರಿ ಎಲ್ಲ ಸ್ವಲ್ಪ ಕ್ವಾಲಿಟಿ ಜರಿನೇ ಹಾಕ್ಸಿರ್ತೀವಿ.
ಹಾಂ
ಈ ತರ ಬರುತ್ತೆ ನೋಡಿ ಸ್ಯಾರೀಸ್ ಎಲ್ಲ ಕೂಡ. ಇದರಲ್ಲಿ ಇನ್ನೂ ನಿಮ್ಗೆ ವೆರೈಟೀಸ್ ಬೇಕು ಅಂದ್ರೆ ಇನ್ನೂ ಕಲರ್ಸ್ ಎಲ್ಲ ಸಿಗುತ್ತೆ.
ಹ್ಮ್
ನಾನು ವಿಡಿಯೋಸ್ಗೋಸ್ಕರ ಸ್ವಲ್ಪ ಶಾಂಪಲ್ ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ.
Okay, super. So friends, ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ. ಹಾಂ ಮ್ಯಾಮ್.
ಓಕೆ, ನೆಕ್ಸ್ಟ್ ನಾನು ತೋರಿಸ್ತಾ ಇದ್ದೀನಿ ಇದು ಡೂಪಿಯನ್ ಸಿಲ್ಕ್. ಒಂದ್ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ವಾವ್, ದೂಪಿಯಾನ್ ಸಿಲ್ಕ್ ಸೂಪರ್ ಆಗಿದೆ ಸೀರೆ ನೋಡಿ.
ಹಾ, ಡೂಪಿಯನ್ ಸಿಲ್ಕ್
ಆಲ್ ಓವರ್ ಸ್ಯಾರಿ ನಮಗೆ ಸೂಪರ್ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿ ಬರುತ್ತೆ.
ನೋಡಿ. ಸ್ಯಾರಿ ಎಲ್ಲ ನಿಮ್ಗೆ ಈ ತರ ಬರುತ್ತೆ
ಹ್ಮ್ ಹ್ಮ್ ಏನ್ ಪ್ರೈಸ್ ಬರುತ್ತೆ ಇದು ನಿಮಗೆ?
ಮೇಡಮ್. ಇದು wholesale price thousand four fifty rupees.
Thousand four fifty wholesale ಪ್ರೈಸಾ?
Full wholesale price ಇದು ಡೂಪಿಯನ್ ಸಿಲ್ಕ್. ಇದೆಲ್ಲ ವೀವಿಂಗ್ ಬರುತ್ತೆ, ಸೆಂಟರ್ ಎಲ್ಲ ಬುಟಾ ವೀವಿಂಗು ಈ ತರ ಇದೆ.
ಹ್ಮ್ ಹ್ಮ್
ಕಲರ್ಸ್ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಡಿಸೈನ್ಸು ಕಲರ್ಸು ಎಲ್ಲ ಬೇರೆ ಬೇರೆ ಬರುತ್ತೆ ಇದರಲ್ಲಿ ನೋಡಿ,
ಹ್ಮ್ ಎಷ್ಟು ಪೀಸ್ ಬೇಕಾದ್ರೂ ಎಷ್ಟು ಕಲರ್ಸ್ ಬೇಕಾದ್ರೂ ನಾವು ತಗೋಬೋದು.
ತಗೋಬೋದು, ಸಿಗುತ್ತೆ ನೋಡಿ ಇದೆಲ್ಲ ಕಲರ್ಸ್.
ಹಾಂ ಹಾಂ ಸೊ ಫ್ರೆಂಡ್ಸ್ ನೋಡ್ತಾ ಅಂದ್ರಲ್ಲ, ಇದು ಅಷ್ಟೇ ನಮಗೆ ವೀವಿಂಗ್ಸ್ ಪ್ರೈಸಲ್ಲಿ ಅಂದರೆ ವಿ ಲೈಕ್ ವೀವರ್ ಪ್ರೈಸಲ್ಲೇ ನಮಗೆ ಸೀರೆಗಳೆಲ್ಲ ಸಿಗುತ್ತೆ ಅಲ್ಲವ್ರಾ?
ಹೌದು ಮೇಡಮ್, ಇದೆಲ್ಲ ಡೂಪಿಯನ್ ಸಿಲ್ಕು
ಹಾಂ ಹಾಂ
ನೋಡಿ. ಎಲ್ಲ ಯಾವ ಕಲರ್ಸ್ ಬೇಕೋ ನಿಮ್ಗೆ ಆ ಕಲರ್ನ ತಗೊಂಡು ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ಎಲ್ಲ ಮಾಡ್ತೀವಿ.
ಹಾಂ ಓಕೆ.
ಎಲ್ಲ ಹೋಲ್ಸೇಲ್ ಪ್ರೈಸ್, ನಮ್ಮ ಹತ್ರ ಏನು ಸಿಕ್ಕಿದ್ರು ಕೂಡ ಎಲ್ಲ ಹೋಲ್ಸೇಲ್ ಇರುತ್ತೆ.
ಹಾಂ
ನೀವು ಡೈರೆಕ್ಟ್ ಆಗಿ ಶಾಪ್ ವಿಸಿಟ್ ಮಾಡಿ ಕ್ವಾಲಿಟಿ ನೋಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹ್ಞೂ
ನೋಡಿ, ಇನ್ನೂ ಕಲರ್ಸ್ ಇದೆ.
ಹಾಂ
ಸದ್ಯಕ್ಕೆ ನಾನು ಇಷ್ಟು ಕಲರ್ಸ್ನ ಕೊಟ್ಟಿದ್ದೀನಿ.
ಓಕೆ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಇಷ್ಟೊಂದು ಕಲೆಕ್ಷನ್ಸ್ ತೋರಿಸಿದ್ರೆ ಆಲ್ಮೋಸ್ಟ್ ನಾನು ನಿಮ್ಗೆ ಎಲ್ಲ ಥರ ವೀಡಿಯೋಸ್ಗಳನ್ನು ಸಹ ಕವರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹತ್ರ ಏನಾದರೂ ಹೇಳಬೇಕಾ ಕೆಳಗಡೆ ಕಾಮೆಂಟಲ್ಲಿ ಹೇಳೋದಕ್ಕಿಂತ ಮೇಲಾಗಿ Mode On ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you.